ಓಂ ಶಾಂತಿ. ಮುರಳಿಯ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಯಾವ ವಿದ್ಯಾಭ್ಯಾಸವನ್ನು ಓದಿಸುತ್ತಿದ್ದಾರೆ ಇದರಲ್ಲಿ ಅಪಾರವಾದ ಸಂಪಾದನೆ ಇದೆ. ಆದ್ದರಿಂದ ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿ ಓದುತ್ತಾ ಇರಿ, ಲಿಂಕ್ ಎಂದಿಗೂ ಮುರಿಯಬಾರದು. ಪ್ರಶ್ನೆ: ಯಾರು ವಿನಾಶಕಾಲಕ್ಕೆ ವಿಪರೀತ ಬುದ್ಧಿ ಉಳ್ಳವರಿದ್ದಾರೆ ಅವರಿಗೆ ನಿಮ್ಮ ಯಾವ ಮಾತಿನ ಮೇಲೆ ನಗು ಬರುತ್ತೆ, ತಮಾಷೆ ಮಾಡ್ತಾರೆ? ಉತ್ತರ: ತಾವು ಯಾವಾಗ ಹೇಳುತ್ತೀರಾ ಈಗ ವಿನಾಶಕಾಲ ಸಮೀಪವಿದೆ ಎಂದು, ಆಗ ಅವರಿಗೆ ನಗು ಬರುತ್ತೆ. ತಮಗೆ ಗೊತ್ತಿದೆ, ತಂದೆಯಂತೂ ಇಲ್ಲಿ ಕುಳಿತುಕೊಂಡಿರುವುದಿಲ್ಲ. ತಂದೆಯ ಕರ್ತವ್ಯವಾಗಿದೆ ಪಾವನರನ್ನಾಗಿ ಮಾಡುವುದು. ಯಾವಾಗ ಪಾವನರಾಗುತ್ತೀರಾ ಆಗ ಈ ಹಳೆಯ ಪ್ರಪಂಚ ವಿನಾಶವಾಗುವುದು, ಹೊಸದು ಬರುವುದು. ಈ ಯುದ್ಧವೇ ವಿನಾಶಕ್ಕಾಗಿ ಇದೆ. ತಾವು ದೇವತೆಗಳಾದಾಗ ಈ ಕಲಿಯುಗಿ ಚೀಚಿ ಸೃಷ್ಟಿಯಲ್ಲಿ ಬರಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ತಿಳಿದುಕೊಂಡಿದ್ದೀರಾ, ನಾವು ಬಹಳ ಬುದ್ಧಿಹೀನರಾಗಿದ್ದೆವು. ಮಾಯಾ ರಾವಣ ಬುದ್ಧಿಹೀನರನ್ನಾಗಿ ಮಾಡಿದ್ದ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಅವಶ್ಯವಾಗಿ ತಂದೆ ಬರಬೇಕಾಗುವುದು. ಯಾವಾಗ ಹೊಸ ಸೃಷ್ಟಿಯ ಸ್ಥಾಪನೆಯಾಗುವುದು ಆಗ. ತ್ರಿಮೂರ್ತಿಯ ಚಿತ್ರವೂ ಇದೆ. ಬ್ರಹ್ಮರವರ ಮೂಲಕ ಸ್ಥಾಪನೆ, ವಿಷ್ಣುವಿನ ಮೂಲಕ ಪಾಲನೆ, ಶಂಕರನ ಮೂಲಕ ವಿನಾಶ. ಏಕೆಂದರೆ ಮಾಡಿ ಮಾಡಿಸುವಂತಹವರು ತಂದೆಯಾಗಿದ್ದಾರೆ ಅಲ್ವಾ? ಒಬ್ಬರೇ ಆಗಿದ್ದಾರೆ, ಅವರು ಮಾಡ್ತಾರೆ ಮತ್ತು ಮಾಡಿಸ್ತಾರೆ. ಮೊದಲು ಯಾರ ಹೆಸರು ಬರುತ್ತದೆ? ಯಾರು ಮಾಡುತ್ತಾರೆ, ಯಾರ ಮೂಲಕ ಮಾಡಿಸ್ತಾರೆ ಅವರ ಹೆಸರು. ಮಾಡುವವರು ಶಿವ ತಂದೆ, ಮಾಡಿಸುವುದು ಬ್ರಹ್ಮರವರ ಮೂಲಕ. ಮಾಡಿ ಮಾಡಿಸುವಂತಹವರೆಂದು ಹೇಳಲಾಗುವುದು. ಬ್ರಹ್ಮರವರ ಮೂಲಕ ಹೊಸ ಪ್ರಪಂಚದ ಸ್ಥಾಪನೆ ಮಾಡಿಸುತ್ತಾರೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ನಮ್ಮ ಯಾವ ಹೊಸ ಪ್ರಪಂಚವಿದೆ, ನಾವು ಯಾವುದನ್ನು ಸ್ಥಾಪನೆ ಮಾಡುತ್ತಿದ್ದೇವೆ, ಅದರ ಹೆಸರಾಗಿದೆ ದೇವಿ ದೇವತೆಗಳ ಪ್ರಪಂಚ. ಸತ್ಯಯುಗದಲ್ಲಿ ದೇವಿ ದೇವತೆಗಳು ಇರುತ್ತಾರೆ. ಬೇರೆ ಯಾರಿಗೂ ಸಹ ದೇವಿ ದೇವತೆಗಳೆಂದು ಹೇಳುವುದಿಲ್ಲ. ಅಲ್ಲಿ ಮನುಷ್ಯರು ಇರುವುದೇ ಇಲ್ಲ. ಇರುವುದೇ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ.
ಬೇರೆ ಯಾವುದೇ ಧರ್ಮ ಇರುವುದಿಲ್ಲ. ಈಗ ತಾವು ಮಕ್ಕಳ ಸ್ಮೃತಿಯಲ್ಲಿ ಬಂದಿದೆ, ನಾವು ದೇವಿ ದೇವತೆಗಳಾಗಿದ್ದೆವು. ಗುರುತುಗಳು ಸಹ ಇದೆ. ಇಸ್ಲಾಮಿ, ಬೌದ್ಧಿ, ಕ್ರಿಶ್ಚಿಯನ್ನರು ಇವರೆಲ್ಲರದು ಸಹ ತಮ್ಮ ತಮ್ಮ ಗುರುತುಗಳು ಇವೆ. ನಮ್ಮ ರಾಜ್ಯ ಯಾವಾಗ ಇತ್ತು ಆಗ ಯಾರೂ ಇರಲಿಲ್ಲ. ಈಗ ಪುನಃ ಎಲ್ಲ ಧರ್ಮದವರು ಈಗ ಇದ್ದಾರೆ. ದೇವಿ ದೇವತಾ ಧರ್ಮ ನಮ್ಮದು ಇಲ್ಲ. ಗೀತೆಯಲ್ಲಿಯೂ ಸಹ ಅಕ್ಷರಗಳು ಬಹಳ ಒಳ್ಳೊಳ್ಳೆಯದಿದೆ, ಆದರೆ ಯಾರೂ ತಿಳಿದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಮತ್ತು ವಿನಾಶ ಕಾಲಕ್ಕೆ ಪ್ರೀತಿ ಬುದ್ಧಿ. ವಿನಾಶವಂತೂ ಈ ಸಮಯದಲ್ಲಿ ಆಗಲೇಬೇಕಾಗಿದೆ. ತಂದೆ ಬಂದಿರುವುದೇ ಸಂಗಮ ಯುಗದಲ್ಲಿ. ಯಾವಾಗ ಪರಿವರ್ತನೆ ಆಗಬೇಕಾಗುವುದು? ತಾವು ಮಕ್ಕಳಿಗಾಗಿ ಹಳೆಯ ಪ್ರಪಂಚದ ಬದಲಿಗೆ ಎಲ್ಲವನ್ನು ಹೊಸದನ್ನಾಗಿ ಮಾಡಿಕೊಡುತ್ತಾರೆ. ತಂದೆ ಸೋನಾರು ಕಂ ಕಮ್ಮಾರನೂ ಆಗಿದ್ದಾರೆ, ಡೋಬಿಯೂ ಆಗಿದ್ದಾರೆ, ಬಹಳ ದೊಡ್ಡ ವ್ಯಾಪಾರಿ ಆಗಿದ್ದಾರೆ. ಕೆಲವರಷ್ಟೇ ತಂದೆಯ ಜೊತೆ ವ್ಯಾಪಾರ ಮಾಡುತ್ತಾರೆ. ಈ ವ್ಯಾಪಾರದಲ್ಲಿ ಅಪಾರವಾದಂತಹ ಸಂಪಾದನೆ ಇದೆ. ವಿದ್ಯಾಭ್ಯಾಸದಲ್ಲಿ ಬಹಳಷ್ಟು ಸಂಪಾದನೆ ಆಗುವುದು, ಮಹಿಮೆ ಮಾಡಲಾಗುವುದು. ವಿದ್ಯಾಭ್ಯಾಸದಲ್ಲಿ ಸಂಪಾದನೆ ಇದೆ ಎಂದು. ಅದು ಸಹ ಜನ್ಮ ಜನ್ಮಾಂತರಗಳಿಗಾಗಿ ಈ ಸಂಪಾದನೆ ಇದೆ. ಅಂದಾಗ ಇಂತಹ ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿ ಓದಬೇಕು ಅಲ್ವಾ? ಮತ್ತೆ ಓದಿಸುವುದು ಕೂಡ ತಂದೆ ಬಹಳ ಸಹಜವಾಗಿ ಓದಿಸುತ್ತಿದ್ದಾರೆ. ಕೇವಲ ಒಂದು ವಾರ ತಿಳಿದುಕೊಂಡು ಬಲೆ ಎಲ್ಲೇ ಹೋದರೂ ಸಹ ನಿಮ್ಮ ಬಳಿ ವಿದ್ಯಾಭ್ಯಾಸ ಬರುತ್ತಿರುವುದು ಅಂದರೆ ಅರ್ಥ ಮುರುಳಿ ಸಿಗುತ್ತಿರುತ್ತದೆ. ಮತ್ತೆ ಎಂದಿಗೂ ಸಹ ಲಿಂಕು ಮುರಿಯಬಾರದು, ಸಂಬಂಧ ಮುರಿಯಬಾರದು. ಮಧ್ಯದಲ್ಲೆಂದೂ ಸಹ ಮುರುಳಿಯನ್ನ ವಿದ್ಯಾಭ್ಯಾಸವನ್ನ ಪುರುಷಾರ್ಥವನ್ನ ಬಿಡಬಾರದು. ಇದಾಗಿದೆ ಆತ್ಮಗಳಿಗೆ ಪರಮಾತ್ಮನ ಜೊತೆ ಸಂಬಂಧ. ಗೀತೆಯಲ್ಲಿಯೂ ಸಹ ಈ ಅಕ್ಷರವಿದೆ, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಉಳ್ಳವರು ವಿನಶಂತಿ. ಯಾರು ಪ್ರೀತಿ ಬುದ್ಧಿ ಉಳ್ಳವರಿರುತ್ತಾರೆ ಅವರಿಗೆ ವಿಜಯವಾಗುವುದು. ಪ್ರೀತಿ ಬುದ್ಧಿ ವಿಜಯಂತೆ. ತಾವು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ಮನುಷ್ಯರು ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಕತ್ತರಿಸುತ್ತಿರುತ್ತಾರೆ, ಸಾಯಿಸುತ್ತಿರುತ್ತಾರೆ. ಹೇಗೆ ಕ್ರೋಧ ಅಥವಾ ವಿಕಾರ, ಇಂತಹ ವಿಕಾರ ಬೇರೆ ಯಾರಲ್ಲೂ ಇರುವುದಿಲ್ಲ. ಇದು ಸಹ ಗಾಯನವಿದೆ, ದ್ರೌಪದಿ ಕರೆದರು ಎಂದು ತಂದೆ ತಿಳಿಸುತ್ತಾರೆ. ನೀವೆಲ್ಲರೂ ಸಹ ದ್ರೌಪದಿಯರಾಗಿದ್ದೀರಾ. ಭಗವಾನು ವಾಚ್ಯವಾಗಿದೆ. ಮಕ್ಕಳೇ, ಈಗ ವಿಕಾರದಲ್ಲಿ ಹೋಗಬೇಡಿ. ನಾನು ನಿಮ್ಮನ್ನು ಸ್ವರ್ಗದಲ್ಲಿ ಕಳುಹಿಸುತ್ತೇನೆ. ನೀವು ಕೇವಲ ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಈಗ ವಿನಾಶ ಕಾಲ ಅಲ್ವಾ? ಯಾರೇನು ಹೇಳಿದ್ರು ಮನುಷ್ಯರು ಕೇಳೋದಿಲ್ಲ. ಕಲಹ ಜಗಳ ಮಾಡ್ಕೊಳ್ತಿರ್ತಾರೆ. ಅವ್ರಿಗೆ ಎಷ್ಟೇ ಹೇಳಿ ಶಾಂತವಾಗಿರಿ ಎಂದು, ಆದರೆ ಶಾಂತವಾಗಿ ಇರುವುದೇ ಇಲ್ಲ.
ತಮ್ಮ ಮಕ್ಕಳಿಂದ ದೂರ ಹೋಗಿ ಯುದ್ಧದ ಮೈದಾನದಲ್ಲಿ ಇರುತ್ತಾರೆ. ಎಷ್ಟೊಂದು ಜನ ಸಾಯುತ್ತಲೇ ಇರುತ್ತಾರೆ. ಮನುಷ್ಯರಿಗೆ ಯಾವುದೇ ಬೆಲೆ ಇಲ್ಲ. ಒಂದು ವೇಳೆ ಬೆಲೆ ಇದೆ, ಮಹಿಮೆ ಇದೆ ಅಂದರೆ ಈ ದೇವಿ ದೇವತೆಗಳಿಗೆ ಇದೆ. ಈಗ ತಾವು ಆ ರೀತಿ ತಯಾರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ತಮ್ಮ ಮಹಿಮೆ ವಾಸ್ತವದಲ್ಲಿ ಈ ದೇವತೆಗಳಿಗಿಂತಲೂ ಜಾಸ್ತಿ ಇದೆ. ತಮಗೆ ಈಗ ತಂದೆ ಓದಿಸುತ್ತಿದ್ದಾರೆ. ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ. ಓದುವಂತಹವರು ಬಹಳ ಜನ್ಮಗಳ ಅಂತಿಮದಲ್ಲಿ ಬಿಲ್ಕುಲ್ ತಮೋ ಪ್ರಧಾನರಿದ್ದೀರಾ. ಬಾಬಾ ಹೇಳ್ತಾರೆ, ನಾನಂತೂ ಸದಾ ಸತೋ ಪ್ರಧಾನನಾಗಿ ಇರುತ್ತೇನೆ. ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗೆ ಒಬಿಡಿಯಂಟ್ ಸರ್ವೆಂಟ್ ಆಗಿ ಬಂದಿದ್ದೇನೆ, ವಿಧೇಯ ಸೇವಕ ಆಗಿ ಬಂದಿದ್ದೇನೆ. ವಿಚಾರ ಮಾಡಿ, ನೀವೆಷ್ಟು ಚೀಚಿ ಆಗಿದ್ದೀರಾ. ತಂದೆಯೇ ನಮ್ಮನ್ನು ವಾಹ ವಾಹ ಮಾಡುತ್ತಿದ್ದಾರೆ. ಭಗವಂತ ಕುಳಿತು ಮನುಷ್ಯರಿಗೆ ವಿದ್ಯಾಭ್ಯಾಸ ಮಾಡಿಸಿ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮದಲ್ಲಿ ನಿಮ್ಮೆಲ್ಲರನ್ನ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಮಾಡಲು ಬಂದಿದ್ದೇನೆ. ಈಗ ತಮಗೆ ಓದಿಸುತ್ತಿದ್ದೇನೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡಿದ್ದೆ, ಮತ್ತೆ ನೀವು ನರಕವಾಸಿಗಳು ಹೇಗೆ ಆದಿರಿ? ಯಾರು ಮಾಡಿದರು? ಗಾಯನವೂ ಇದೆ, ವಿನಾಶಕಾಲೆ ವಿಪರೀತ ಬುದ್ಧಿ ವಿನಶಂತಿ. ಪ್ರೀತಿ ಬುದ್ಧಿ ಉಳ್ಳವರು ವಿಜಯಿಗಳಾಗುತ್ತಾರೆ. ಮತ್ತೆ ಎಷ್ಟೆಷ್ಟೋ ಪ್ರೀತಿ ಬುದ್ಧಿ ಉಳ್ಳವರಿರುತ್ತಾರೆ ಅಂದ್ರೆ ಅರ್ಥ, ತಂದೆಯನ್ನು ಬಹಳ ನೆನಪು ಮಾಡುತ್ತಾರೆ, ಅಷ್ಟು ಸಂಪಾದನೆಯಾಗುವುದು. ಯುದ್ಧದ ಮೈದಾನ ಅಲ್ವಾ? ಯಾರೂ ಸಹ ಇದನ್ನು ತಿಳಿದುಕೊಂಡಿಲ್ಲ. ಗೀತೆಯಲ್ಲಿ ಯಾವ ಯುದ್ಧದ ಬಗ್ಗೆ ತಿಳಿಸಲಾಗಿದೆ? ಅವರಂತೂ ಕೌರವರು ಮತ್ತು ಪಾಂಡವರ ಯುದ್ಧವನ್ನು ತೋರಿಸಿದ್ದಾರೆ. ಕೌರವ ಸಂಪ್ರದಾಯ, ಪಾಂಡವ ಸಂಪ್ರದಾಯದವರು ಇದ್ದಾರೆ. ಆದರೆ ಯುದ್ಧವಂತೂ ಆಗಲಿಲ್ಲ ಅಲ್ವಾ? ಯುದ್ಧ ಮಾಡಲಿಲ್ಲ. ಪಾಂಡವರು ಎಂದು ಯಾರಿಗೆ ಹೇಳಲಾಗತ್ತೆ? ಯಾರು ತಂದೆಯನ್ನು ಗುರುತಿಸಿದ್ದಾರೆ, ಯಾರು ತಂದೆಯನ್ನು ತಿಳಿದುಕೊಂಡಿದ್ದಾರೆ, ತಂದೆಯ ಜೊತೆ ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದಾರೆ. ಕೌರವರು ಎಂದು ಹೇಳಲಾಗತ್ತೆ ತಂದೆಯ ಜೊತೆ ವಿಪರೀತ ಬುದ್ಧಿ ಉಳ್ಳವರಿಗೆ. ಅಕ್ಷರವಂತೂ ಬಹಳ ಚೆನ್ನಾಗಿದೆ, ತಿಳಿದುಕೊಳ್ಳಲು ಯೋಗ್ಯವಾಗಿದೆ. ಈಗ ಸಂಗಮ ಯುಗವಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಹೊಸ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ಈಗ ಪ್ರಪಂಚ ಎಷ್ಟು ದೊಡ್ಡದಾಗಿದೆ. ಸತ್ಯಯುಗದಲ್ಲಿ ಎಷ್ಟು ಕಡಿಮೆ ಮನುಷ್ಯರಿರುತ್ತಾರೆ, ಚಿಕ್ಕ ವೃಕ್ಷವಿರುತ್ತೆ ಅಲ್ವಾ? ಆ ವೃಕ್ಷ ಪುನಃ ದೊಡ್ಡದಾಗುವುದು. ಮನುಷ್ಯ ಸೃಷ್ಟಿ ರೂಪಿ ಉಲ್ಟಾ ವೃಕ್ಷ ಹೇಗೆ ಇದೆ ಇದನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ.
ಇದಕ್ಕೆ ಕಲ್ಪವೃಕ್ಷ ಎಂದು ಹೇಳಲಾಗುವುದು. ವೃಕ್ಷದ ಜ್ಞಾನವೂ ಇರಬೇಕು ಅಲ್ವಾ? ಅನ್ಯ ವೃಕ್ಷಗಳ ಜ್ಞಾನವಂತೂ ಬಹಳ ಈಸಿ, ತಕ್ಷಣ ಹೇಳಬಹುದು. ಈ ವೃಕ್ಷದ ಜ್ಞಾನವೂ ಕೂಡ ಹಾಗೆ ಈಸಿ ಇದೆ, ಆದರೆ ಇದಾಗಿದೆ ಮಾನವನ ವಂಶವೃಕ್ಷ. ಮನುಷ್ಯರಿಗೆ ತಮ್ಮ ವೃಕ್ಷದ ಬಗ್ಗೆ ಗೊತ್ತಿಲ್ಲ. ಹೇಳ್ತಾರೆ ಗಾಡ್ is creator ಅಂದ್ರೆ ಅವಶ್ಯವಾಗಿ ಭಗವಂತ ಚೈತನ್ಯದಲ್ಲಿದ್ದಾರೆ ಅಲ್ವಾ? ತಂದೆ ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ, ಜ್ಞಾನಸಾಗರ ಆಗಿದ್ದಾರೆ. ಅವರಿಂದಲೇ ಪೂರ್ತಿ ರಚನೆಯಾಗುವುದು ಅಂದಾಗ ತಂದೆ ಕುಳಿತು ತಿಳಿಸುತ್ತಾರೆ, ಮನುಷ್ಯರಿಗೆ ತಮ್ಮ ವೃಕ್ಷದ ಬಗ್ಗೆ ಗೊತ್ತೇ ಇಲ್ಲ, ಅನ್ಯ ವೃಕ್ಷಗಳ ಬಗ್ಗೆ ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ವೃಕ್ಷದ ಬೀಜ ಒಂದು ವೇಳೆ ಚೈತನ್ಯವಾಗಿದೆ ಅಂದಾಗ ತಿಳಿಸ್ಬೇಕು ಅಲ್ವಾ? ಆದರೆ ಆ ವೃಕ್ಷಗಳೆಲ್ಲ ಜಡವಾಗಿದೆ. ಈಗ ತಾವು ಮಕ್ಕಳೇ ರಚಯಿತ ಮತ್ತು ರಚನೆಯ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ. ತಂದೆ ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ, ಜ್ಞಾನಸಾಗರ ಆಗಿದ್ದಾರೆ. ಚೈತನ್ಯದ ಜೊತೆಯಲ್ಲಿ ಮಾತನಾಡಲು ಸಾಧ್ಯ ಅಲ್ವಾ? ಮನುಷ್ಯರ ಶರೀರ ಎಲ್ಲದಕ್ಕಿಂತ ಅಮೂಲ್ಯ, ಶ್ರೇಷ್ಠ ಎಂದು ಗಾಯನವಾಗಿದೆ. ಇದರ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಎನ್ನುತ್ತಾರೆ. ತಂದೆ ಬಂದು ಆತ್ಮಗಳಿಗೆ ತಿಳಿಸುತ್ತಾರೆ, ತಾವು ರೂಪ ಬಸಂತಾಗಿದ್ದೀರಾ, ತಂದೆ ಜ್ಞಾನಸಾಗರ ಆಗಿದ್ದಾರೆ. ಅವರಿಂದ ತಮಗೆ ರತ್ನಗಳು ಸಿಗುತ್ತವೆ. ಈ ಎಲ್ಲ ಜ್ಞಾನ ರತ್ನಗಳಾಗಿವೆ. ಈ ರತ್ನಗಳಿಂದ ಅನ್ಯ ರತ್ನಗಳು ಕೂಡ ತಮಗೆ ಅಪಾರವಾಗಿ ಸಿಗುತ್ತವೆ. ಲಕ್ಷ್ಮೀನಾರಾಯಣರ ಬಳಿ ನೋಡಿ ಎಷ್ಟು ರತ್ನಗಳಿವೆ. ವಜ್ರ ವೈಡೂರ್ಯಗಳ ಮಹಲುಗಳಲ್ಲಿ ಇರುತ್ತಾರೆ. ಅದರ ಹೆಸರೇ ಆಗಿದೆ ಸ್ವರ್ಗ. ಅದಕ್ಕೆ ತಾವು ಮಾಲೀಕರ ಆಗುವವರಿದ್ದೀರಾ. ಯಾರಿಗಾದರೂ ಬಡವರಿಗೆ ಅಚಾನಕ್ಕಾಗಿ ದೊಡ್ಡ ಲಾಟರಿ ಸಿಕ್ಕಿದರೆ ಹುಚ್ಚರಾಗ್ತಾರೆ ಅಲ್ವಾ? ತಂದೆ ಹೇಳುತ್ತಾರೆ, ತಮಗೆ ವಿಶ್ವದ ರಾಜ್ಯ ಭಾಗ್ಯ ಸಿಗುವುದು ಅಂದಾಗ ಮಾಯೆ ಎಷ್ಟೊಂದು ನಿಮ್ಗೆ ಅಪೋಸಿಷನ್ ಮಾಡುತ್ತೆ. ತಮಗೆ ಮುಂದೆ ಹೋದಂತೆ ಗೊತ್ತಾಗುವುದು ಮಾಯೆ ಎಷ್ಟು ಒಳ್ಳೊಳ್ಳೆಯ ಮಕ್ಕಳನ್ನು ಸಹ ನುಂಗುವುದೆಂದು. ಒಮ್ಮೆಲೆ ತಿನ್ನುತ್ತದೆ. ತಾವು ಸರ್ಪವನ್ನು ನೋಡಿದ್ದೀರಾ? ಕಪ್ಪೆಯನ್ನು ಹೇಗೆ ಹಿಡಿಯುವುದು, ಹೇಗೆ ಗಜನನ್ನ ಗ್ರಾಹ ತಿನ್ನುತ್ತದೆ ಅಂದ್ರೆ ಸಣ್ಣ ಇರುವೆ ಅಷ್ಟು ದೊಡ್ಡ ಆನೆಯನ್ನು ಕೂಡ ಬೀಳಿಸುತ್ತದೆ. ಹಾವು ಕಪ್ಪೆಯನ್ನ ಏಕದಂ ಪೂರ್ತಿ ನುಂಗು ಬಿಡುತ್ತದೆ. ಮಾಯೆಯು ಸಹ ಅದೇ ರೀತಿ ಇದೆ. ಮಕ್ಕಳನ್ನ ಬದುಕಿದ್ದಂತೆಯೇ ಹಿಡಿದು ಏಕದಂ ತಿನ್ನು ತಿನ್ನುತ್ತದೆ, ಸಮಾಪ್ತಿ ಮಾಡುತ್ತದೆ. ಮತ್ತೆ ಅಂತಹವರು, ಮಾಯೆಗೆ ವಶವಾಗಿರುವವರು ಎಂದಿಗೂ ತಂದೆಯ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ.
ಯೋಗ ಬಲದ ಶಕ್ತಿ ತಮ್ಮಲ್ಲಿ ಬಹಳ ಕಡಿಮೆ ಇದೆ. ಪೂರ್ತಿ ಆಧಾರ ಯೋಗ ಬಲದ ಮೇಲೆ ಇದೆ. ಹೇಗೆ ಸರ್ಪ ಕಪ್ಪೆಯನ್ನು ನುಂಗುತ್ತದೆ, ತಾವು ಮಕ್ಕಳು ಸಹ ಪೂರ್ತಿ ರಾಜ್ಯ ಭಾಗ್ಯವನ್ನೇ ಪಡೆದುಕೊಳ್ಳುತ್ತೀರಾ. ಪೂರ್ತಿ ವಿಶ್ವದ ರಾಜ್ಯ ಭಾಗ್ಯ ತಮಗೆ ಒಂದು ಸೆಕೆಂಡಿನಲ್ಲಿ ಸಿಗುವುದು. ತಂದೆ ಎಷ್ಟು ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ. ಯಾವುದೇ ಅಸ್ತ್ರಶಸ್ತ್ರಗಳ ಕೆಲಸವೇ ಇಲ್ಲ. ತಂದೆ ಜ್ಞಾನ ಯೋಗದ ಅಸ್ತ್ರಶಸ್ತ್ರಗಳನ್ನ ಕೊಟ್ಟಿದ್ದಾರೆ. ಅವರು ಮತ್ತೆ ಸ್ಥೂಲ ಅಸ್ತ್ರಶಸ್ತ್ರಗಳನ್ನ ತೋರಿಸಿದ್ದಾರೆ. ತಾವು ಮಕ್ಕಳು ಈ ಸಮಯದಲ್ಲಿ ಹೇಳುತ್ತೀರಾ, ನಾವೇನಿಂದ ಏನಾಗಿದ್ದೆವು, ಏನ್ ಬಯಸ್ತೀವಿ ಅದನ್ನೇ ಹೇಳಬೇಕು. ನಾವ್ ಈ ರೀತಿ ಇದ್ವಿ ಅವಶ್ಯವಾಗಿ, ಬಲೆ ಇದ್ವಿ ಮನುಷ್ಯರಂತೆ, ಆದ್ರೆ ಗುಣಗಳು ಅವಗುಣಗಳು ಇತ್ತು ಅಲ್ವಾ? ದೇವತೆಗಳಲ್ಲಿ ದೈವಿ ಗುಣಗಳಿರುತ್ತವೆ, ಆದ್ದರಿಂದ ಅವರ ಮಹಿಮೆ ಮಾಡಲಾಗುವುದು. ತಾವು ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋಧರ್ಮಿಗಳು. ನಾವು ನಿರ್ಗುಣರಲ್ಲಿ ಯಾವುದೂ ಗುಣ ಇಲ್ಲ ಎಂದು. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ನಿರ್ಗುಣ ಆಗಿದೆ ಅಂದ್ರೆ ಅರ್ಥ ಒಂದು ದೈವಿ ಗುಣ ಇಲ್ಲ. ತಂದೆ ಯಾವ ಗುಣಗಳನ್ನ ಕಲಿಸುವಂತಹವರಿದ್ದಾರೆ ಅದನ್ನು ಸಹ ತಿಳಿದುಕೊಂಡಿರಲಿಲ್ಲ. ಆದ್ದರಿಂದ ಹೇಳಲಾಗುವುದು ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ. ಈಗ ವಿನಾಶವಂತೂ ಆಗಲೇಬೇಕು. ಸಂಗಮದಲ್ಲಿ ಈ ಹಳೆಯ ಪ್ರಪಂಚದ ವಿನಾಶ, ಹೊಸ ಪ್ರಪಂಚದ ಸ್ಥಾಪನೆ ಆಗುವುದು. ಇದಾಗಿದೆ ಅಂತಿಮ ವಿನಾಶ ಕಾಲ. ಮತ್ತೆ ಅರ್ಧ ಕಲ್ಪ ಯಾವುದೂ ಯುದ್ಧ ಆಗುವುದಿಲ್ಲ. ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ವಿನಾಶಕಾಲ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ ಅಂದಾಗ ಅವಶ್ಯವಾಗಿ ಹಳೆಯ ಪ್ರಪಂಚದ ವಿನಾಶವಾಗುವುದು ಅಲ್ವಾ? ಈ ಹಳೆಯ ಪ್ರಪಂಚದಲ್ಲಿ ಎಷ್ಟು ಆಪತ್ತುಗಳಿವೆ, ಶರೀರ ಬಿಡುತ್ತಲೇ ಇರುತ್ತಾರೆ. ತಂದೆ ಈ ಸಮಯದ ಪರಿಸ್ಥಿತಿಯನ್ನು ತಿಳಿಸುತ್ತಾರೆ. ವ್ಯತ್ಯಾಸವಂತೂ ಬಹಳಷ್ಟು ಇದೆ. ಇಂದು ಭಾರತದ ಗತಿ ನೋಡಿ ಏನಾಗಿದೆ, ನಿನ್ನೆಯ ಭಾರತ ಏನಾಗಿತ್ತು, ಇವತ್ತಿದಿದೆ, ಮತ್ತೆ ನಾಳೆ ತಾವು ಎಲ್ಲಿರುತ್ತೀರಾ? ತಮಗೆ ಗೊತ್ತು, ಮೊಟ್ಟ ಮೊದಲು ಹೊಸ ಪ್ರಪಂಚ ಎಷ್ಟು ಚಿಕ್ಕದಾಗಿತ್ತು, ಅಲ್ಲಿ ಮಹಲ್ಲುಗಳಲ್ಲಿ ಎಷ್ಟು ವಜ್ರ ವೈಡೂರ್ಯಗಳಿತ್ತು. ಭಕ್ತಿ ಮಾರ್ಗದಲ್ಲಿಯೂ ತಮ್ಮ ಮಂದಿರಗಳು ಕಡಿಮೆ ಇರಲಿಲ್ಲ. ಕೇವಲ ಒಂದು ಸೋಮನಾಥ ಮಂದಿರದಲ್ಲೇ ನೋಡಿ ಎಷ್ಟೊಂದಿತ್ತು, ಎಷ್ಟು ಲೋಟಿ ಮಾಡಿದ್ರು. ಆ ಸೋಮನಾಥ ಮಂದಿರ ಒಂದೇ ಇರಲಿಲ್ಲ ಅಲ್ವಾ? ಒಂದು ಯಾರೋ ತಯಾರು ಮಾಡಿದಾರೆಂದಾಗ ಅವರನ್ನ ನೋಡಿ ಬೇರೆಯವರು ತಯಾರು ಮಾಡುತ್ತಾರೆ. ಒಂದು ಸೋಮನಾಥ ಮಂದಿರದಿಂದಲೇ ಎಷ್ಟು ಲೂಟಿ ಮಾಡಿದರು. ಮತ್ತೆ ಕುಳಿತು ತಮ್ಮ ಸ್ಮಾರಕವನ್ನ ತಯಾರು ಮಾಡಲಾಗುವುದು ಅಂದಾಗ ಗೋಡೆಗಳಲ್ಲಿ ಕಲ್ಲುಗಳು ಎಲ್ಲ ಹಾಕ್ತಾರೆ ಅಲ್ವಾ? ಈ ಕಲ್ಲುಗಳಿಗೆ ಏನ್ ವ್ಯಾಲ್ಯೂ ಇದೆ?
ಮಂದಿರಗಳು ಸ್ಮಾರಕವಾಗಿ ಈಗ ತಯಾರು ಮಾಡಿದ್ರೆ ಕಲ್ಲುಗಳಿಂದ ಮಾಡ್ತಾರೆ, ಅದಕ್ಕೇನು ವ್ಯಾಲ್ಯೂ ಇದೆ? ಇಷ್ಟು ಚಿಕ್ಕದಾದಂತಹ ವಜ್ರಕ್ಕೂ ಸಹ ಎಷ್ಟು ಬೆಲೆ ಇರುತ್ತೆ. ಬಾಬರವರು ವಜ್ರ ವ್ಯಾಪಾರಿಯಾಗಿದ್ದರು. ಒಂದು ಚಿಕ್ಕ ವಜ್ರ ಇರ್ತಾ ಇತ್ತು, ತೊಂಬತ್ತು ರೂಪಾಯಿಯಷ್ಟು ಬೆಲೆ ಇರ್ತಾ ಇತ್ತು. ಅಂದ್ರೆ ಆ ಟೈಮಲ್ಲಿ ಈಗ ಲಕ್ಷಗಳು ಕೋಟಿಗಳು ಇರುತ್ತಲ್ವ. ಈಗಂತೂ ಅದರ ಬೆಲೆ ಸಾವಿರಾರು ರೂಪಾಯಿಗಳು, ಲಕ್ಷಾಂತರ ರೂಪಾಯಿಗಳು, ಮತ್ತೆ ಸಿಗುವುದೂ ಇಲ್ಲ, ಬಹಳ ಬೆಲೆ ಹೆಚ್ಚಿದೆ. ಈ ಸಮಯದಲ್ಲಿ ಹೊರದೇಶದ ಕದವರ ಹತ್ರ ಬಹಳ ಹಣ ಇದೆ, ಆದರೆ ಸ್ವರ್ಗದ ಮುಂದೆ ಅದೇನೂ ಅಲ್ಲ. ಈಗ ತಂದೆ ಹೇಳುತ್ತಾರೆ, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ. ತಾವು ಹೇಳ್ತೀರಾ ವಿನಾಶ ಸಮೀಪವಿದೆ ಎಂದು, ಮನುಷ್ಯರು ನಗುತ್ತಾರೆ, ತಮಾಷೆ ಮಾಡ್ತಾರೆ. ತಂದೆ ಹೇಳುತ್ತಾರೆ, ನಾನು ಎಷ್ಟು ಸಮಯ ಇಲ್ಲಿ ಕುಳಿತಿರ್ತೇನೆ, ನನಗೆ ಯಾವುದೇ ಮಜಾ ಇದ್ ಬರುತ್ತಾ ಇಲ್ಲಿ? ಏನ್ ಮಜಾ ಬರುತ್ತೆ ಇಲ್ಲಿ? ನಾನಂತೂ ಸುಖಿನೂ ಇಲ್ಲ, ದುಃಖಿನೂ ಆಗುವುದಿಲ್ಲ. ನನಗೆ ಡ್ಯೂಟಿ ಇದೆ ಪಾವನರನ್ನಾಗಿ ಮಾಡುವಂತಹದ್ದು. ತಾವು ಈ ರೀತಿ ಆಗಿದ್ರಿ, ಈಗ ಈ ರೀತಿ ಆಗ್ಬಿಟ್ಟಿದ್ದೀರಾ, ಮತ್ತೆ ನಿಮ್ಮನ್ನ ಆ ರೀತಿ ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ತಮಗೆ ಗೊತ್ತು, ನಾವು ಪುನಃ ಆ ರೀತಿ ದೇವಿ ದೇವತೆಗಳಾಗುವವರಿದ್ದೇವೆ. ಈಗ ತಮಗೆ ತಿಳುವಳಿಕೆ ಬಂದಿದೆ, ನಾವು ಈ ದೈವಿ ಮನೆತನದವರಾಗಿದ್ದೆವು, ರಾಜ್ಯವನ್ನು ಪಡೆದಿದ್ದೆವು, ಪುನಃ ರಾಜ್ಯವನ್ನು ಕಳೆದುಕೊಂಡಿದ್ದೇವೆ, ಪುನಃ ಈಗ ತೆಗೆದುಕೊಳ್ಳುತ್ತೇವೆ. ಅನ್ಯರು ಸಹ ಈಗ ಬರಲು ತೊಡಗುತ್ತಾರೆ. ಈಗ ಈ ಚಕ್ರ ಪೂರ್ಣವಾಗಿದೆ. ಈಗ ತಾವು ತಿಳಿದುಕೊಳ್ಳುತ್ತೀರಾ, ಲಕ್ಷಾಂತರ ವರ್ಷಗಳ ಮಾತಿಲ್ಲ. ಈ ಯುದ್ಧ ವಿನಾಶದ್ದಾಗಿದೆ. ಆ ಕಡೆಯಂತೂ ಬಹಳ ಆರಾಮಾಗಿ ಸಾಯ್ತಿರ್ತಾರೆ, ಯಾವುದು ಕಷ್ಟ ಇರುವುದಿಲ್ಲ, ಆಸ್ಪತ್ರೆಗಳೇ ಇರುವುದಿಲ್ಲ. ಯಾರು ಕುಳಿತುಕೊಂಡು ಸೇವೆ ಮಾಡ್ತಾರೆ ಹೇಳಿ? ಯಾರು ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ, ಯಾರಾದ್ರೂ ಸತ್ರೆ ಯಾರು ಕುತ್ಕೊಂಡು ಅಳುತ್ತಾರೆ? ಅಲ್ಲಂತೂ ಈ ಪದ್ಧತಿ ಇರುವುದೇ ಇಲ್ಲ. ಮೃತ್ಯುವೂ ಸಹ ಸಹಜವಾಗಿ ಆಗುವುದು. ಇಲ್ಲಂತೂ ದುಃಖಿಗಳಾಗಿ ಸಾಯುತ್ತಾರೆ, ಏಕೆಂದರೆ ತಾವು ಸುಖವನ್ನ ಬಹಳ ಪಡೆದುಕೊಂಡಿದ್ದೀರಾ. ಅಂದಾಗ ದುಃಖವೂ ಸಹ ತಾವೇ ನೋಡಬೇಕಾಗುವುದು. ರಕ್ತದ ನದಿಗಳೇ ಇಲ್ಲಿ ಹರಿಯುವುದಿದೆ. ಅವರು ತಿಳಿದುಕೊಳ್ಳುತ್ತಾರೆ ಯುದ್ಧದ ನಂತರ ಶಾಂತವಾಗುವುದೆಂದು, ಆದರೆ ಶಾಂತವಂತೂ ಆಗುವುದಿಲ್ಲ. ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚಲ್ಲಾಟ. ತಾವು ದೇವತೆಗಳಾಗುತ್ತೀರಾ. ನಂತರ ಕಲಿಯುಗಿ ಚೀಚಿ ಸೃಷ್ಟಿಯಲ್ಲಿ ತಾವು ಬರುವುದಿಲ್ಲ. ಗೀತೆಯಲ್ಲಿಯೂ ಸಹ ಭಗವಾನು ವಾಚವಿದೆ. ವಿನಾಶವನ್ನು ನೋಡ್ತೀರಾ, ಸ್ಥಾಪನೆಯನ್ನು ನೋಡ್ತೀರಾ, ಸಾಕ್ಷಾತ್ಕಾರ ಆಗತ್ತೆ ಅಲ್ವಾ?
ಈ ಸಾಕ್ಷಾತ್ಕಾರ ಈಗ ಅಂತಿಮದಲ್ಲಿ ಆಗತ್ತೆ. ಯಾರ್ಯಾರು ಏನಾಗ್ತಾರೆ ಅದೆಲ್ಲ ಸಾಕ್ಷಾತ್ಕಾರವಾಗತ್ತೆ. ನಂತರ ಆ ಸಮಯದಲ್ಲಿ ಬಹಳಷ್ಟು ಜನ ಅಳ್ತಾರೆ, ಪಶ್ಚಾತ್ತಾಪ ಪಡ್ಕೊಳ್ತಾರೆ, ಶಿಕ್ಷೆಯನ್ನ ಅನುಭವಿಸ್ತಾರೆ, ಅದೃಷ್ಟ ಮುರಿದೋಗುತ್ತೆ. ಆದ್ರೆ ಏನ್ ಮಾಡಲು ಸಾಧ್ಯ? ಇದಂತೂ ಇಪ್ಪತ್ತೊಂದು ಜನ್ಮಗಳ ಲಾಟರಿಯಾಗಿದೆ. ಸ್ಮೃತಿಯಂತೂ ಬರುತ್ತೆ ಅಲ್ವಾ? ಸಾಕ್ಷಾತ್ಕಾರವಿಲ್ಲದೆ ಯಾರಿಗೂ ಶಿಕ್ಷೆ ಸಿಗುವುದಿಲ್ಲ. ಟ್ರಿಬ್ಯುನಲ್ ಕುತ್ಕೊಳ್ಳುತ್ತೆ, ಧರ್ಮರಾಜನ ಸಭೆ ಸೇರತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸ್ವಯಂನಲ್ಲಿ ಜ್ಞಾನರತ್ನಗಳನ್ನು ಧಾರಣೆ ಮಾಡಿಕೊಂಡು ರೂಪ ಬಸಂತಾಗಬೇಕು, ಜ್ಞಾನಿ ಯೋಗಿಯಾಗಬೇಕು. ಜ್ಞಾನರತ್ನಗಳಿಂದ ವಿಶ್ವದ ರಾಜ್ಯ ಭಾಗ್ಯದ ಲಾಟರಿಯನ್ನು ಪಡೆದುಕೊಳ್ಳಬೇಕು. ಎರಡನೇದು, ಈ ವಿನಾಶ ಕಾಲದಲ್ಲಿ ತಂದೆಯ ಜೊತೆ ಪ್ರೀತಿಯನ್ನಿಟ್ಟುಕೊಂಡು ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕು. ಅಂತಹ ಯಾವುದೇ ಕರ್ಮವನ್ನು ಮಾಡಬಾರದು. ಅಂತಿಮ ಸಮಯದಲ್ಲಿ ಪಶ್ಚಾತ್ತಾಪ ಪಡುವ ಹಾಗೆ ಅಥವಾ ಅದೃಷ್ಟವನ್ನ ಕೆಡಿಸಿಕೊಳ್ಳುವ ಹಾಗೆ. ವರದಾನ, ಸದಾ ಸ್ನೇಹಿಯಾಗಿ ಹಾರುವ ಕಲೆಯ ವರದಾನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ನಿಶ್ಚಿತ ವಿಜಯಿ ನಿಶ್ಚಿಂತರಾಗಿರಿ. ವರದಾನದ ವಿಶ್ಲೇಷಣೆ, ಸ್ನೇಹಿ ಮಕ್ಕಳಿಗೆ ಬಾಪ್ದಾದರವರ ಮೂಲಕ ಹಾರುವ ಕಲೆಯ ವರದಾನ ಸಿಗುವುದು. ಹಾರುವ ಕಲೆಯ ಮೂಲಕ ಒಂದು ಸೆಕೆಂಡಿನಲ್ಲಿ ಬಾಪ್ದಾದರವರ ಬಳಿ ತಲುಪಿರಿ. ಆಗ ಎಂತಹ ಸ್ವರೂಪದಲ್ಲೇ ಮಾಯೆ ಬರಬಹುದು, ನಿಮ್ಮನ್ನು ಸ್ಪರ್ಶವೂ ಮಾಡಲು ಸಾಧ್ಯವಾಗುವುದಿಲ್ಲ. ಪರಮಾತ್ಮನ ಛತ್ರ ಛಾಯೆಯಲ್ಲಿ ಮಾಯೆಯ ಛಾಯೆಯೂ ಸಹ ನೆರಳು ಸಹ ಬೀಳಲು ಸಾಧ್ಯವಿಲ್ಲ. ಸ್ನೇಹ ಪರಿಶ್ರಮವನ್ನ ಮನೋರಂಜನೆಯಲ್ಲಿ ಪರಿವರ್ತನೆ ಮಾಡುವುದು. ಸ್ನೇಹ ಪ್ರತಿ ಕರ್ಮದಲ್ಲಿ ನಿಶ್ಚಿತ ವಿಜಯಿ ಸ್ಥಿತಿಯ ಅನುಭವ ಮಾಡಿಸುತ್ತದೆ. ಸ್ನೇಹಿ ಮಕ್ಕಳು ಪ್ರತಿ ಸಮಯ ನಿಶ್ಚಿಂತರಾಗಿರುತ್ತಾರೆ. ಸ್ಲೋಗನ್, ಹೊಸದೇನಲ್ಲ ಎಂಬ ಸ್ಮೃತಿಯಿಂದ ಸದಾ ಅಚಲರಾಗಿದ್ದಾಗ ಖುಷಿಯಲ್ಲಿ ನೃತ್ಯ ಮಾಡುತ್ತಿರುತ್ತೀರಾ. ಇದೇನು ಹೊಸದಲ್ಲ ಎಂಬ ಸ್ಮೃತಿಯಿಂದ ಸದಾ ಅಚಲರಾಗಿದ್ದಾಗ ಖುಷಿಯ ನೃತ್ಯವನ್ನು ಮಾಡುತ್ತಿರುತ್ತೀರಾ. ಇಂದಿನ ಅವ್ಯಕ್ತ ಇಶಾರೆ ಸಂಗಮಯುಗದ ವಿಶೇಷ ವರದಾನವಾಗಿದೆ ಸಂತುಷ್ಟತೆ. ಈ ಸಂತುಷ್ಟತೆಯ ಬೀಜ ಸರ್ವ ಪ್ರಾಪ್ತಿಗಳಾಗಿವೆ. ಅಸಂತುಷ್ಟತೆಗೆ ಬೀಜ ಸ್ಥೂಲ ಮತ್ತು ಸೂಕ್ಷ್ಮ ಅಪ್ರಾಪ್ತಿಯಾಗಿದೆ. ತಾವು ಬ್ರಾಹ್ಮಣರ ಗಾಯನವಿದೆ, ಅಪ್ರಾಪ್ತ ವಸ್ತು ಇಲ್ ಯಾವುದೂ ಇಲ್ಲ ತಾವು ಬ್ರಾಹ್ಮಣರ ಖಜಾನೆಯಲ್ಲಿ ಅಥವಾ ಬ್ರಾಹ್ಮಣರ ಜೀವನದಲ್ಲಿ ಅಂದಾಗ ಮತ್ತೆ ಅಸಂತುಷ್ಟತೆ ಯಾಕೆ? ಯಾವಾಗ ವರದಾತ ದಾತನ ಭಂಡಾರ ಭರ್ಪೂರಾಗಿರತ್ತೆ, ಅಷ್ಟು ದೊಡ್ಡ ಪ್ರಾಪ್ತಿಗಳಿದೆ, ಮತ್ತೆ ಅಸಂತುಷ್ಟತೆ ಯಾಕೆ? ಹ್ಮ್, ಸದಾ ಸಂತುಷ್ಟರಾಗಿರಬೇಕು, ಎಲ್ಲರನ್ನೂ ಸಂತುಷ್ಟ ಪಡಿಸಬೇಕು. ಓಂ ಶಾಂತಿ.